Welcome back to my HJ paramilitary YouTube ಚಾನಲ್ಗೆ ಎಲ್ಲರಿಗೆ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನೋಡ್ಕೋಬೋದು, ಬೆಳಗಾವಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಾಧೀಶ ಕಚೇರಿ ಬೆಳಗಾವಿ ಅಂತ ಹೇಳ್ಕೊಂಡ. ಸೊ ಬೆಳಗಾವಿ ಕೋರ್ಟ್ನಲ್ಲಿ ನಿಮ್ಗೆ ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಸಂಖ್ಯೆ ಎಷ್ಟಿದಾವು ಮತ್ತು ಯಾರೆಲ್ಲ ಇದಕ್ಕೆ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು, ಸ್ಟಾರ್ಟಿಂಗ್ ಡೇಟ್ ಯಾವಾಗ, ಕೊನೆಯ ದಿನಾಂಕ ಯಾವಾಗ ಅಂತ ಹೇಳ್ಕೊಂಡ ಈ ವಿಡಿಯೋದಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ನೀಡ್ತಾ ಹೋಗ್ತೀನಿ. ನೋಡ್ಕೋಬೋದು, ಇದರಲ್ಲಿ ಆನ್ಲೈನ್ ಮುಖಾಂತರ ಸ್ಟಾರ್ಟ್ ಆದಂಥ ದಿನಾಂಕ ಈಗಾಗಲೇ ಸ್ಟಾರ್ಟ್ ಆಗಿದೆ 14. ನಿಮ್ಗೆ ಈಗಾಗಲೇ ಯಾವಾಗಪ್ಪ ಅಂತಂದ್ರೆ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕವನ್ನು ಹೇಳ್ತಾ ಹೋಗ್ತೀನಿ ನೋಡ್ಕೊಳ್ರಿ. ಕೊನೆಯ ದಿನಾಂಕ 14/4/2024ಕ್ಕೆ ನಿಮ್ಮ ಅಪ್ಲಿಕೇಶನ್ ಆನ್ಲೈನ್ ಡೇಟಾ ಕ್ಲೋಸ್ ಆಗುತ್ತೆ. ಸೊ ಇದರಲ್ಲಿ ಯಾವ ಥರದ ಪೋಸ್ಟ್ಗಳಿದಾವಪ್ಪ ಅಂತಂದ್ರೆ ಸ್ಟೆನೋಗ್ರಾಫರ್ ಗ್ರೇಡ್ 3 ಅಂತೇಳಿ ಮತ್ತು ಟೈಪಿಸ್ಟ್ ಅಂತೇಳಿ ಮತ್ತು ಪ್ರೊಸೆಸ್ ಸರ್ವರ್ ಅಂತೇಳಿ, ಪ್ಯೂನ್ ಅಂತೇಳಿ, ಇವಕ್ಕೆಲ್ಲದಕ್ಕೂ ಕ್ವಾಲಿಫಿಕೇಷನ್ ಏನು ಬೇಕಾಗುತ್ತೆ, ಸೊ ಅದನ್ನು ಕೂಡ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಯಾರಾದರೂ ನಮ್ಮ ವಿಡಿಯೋಗಳನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸ್ನೇಹಿತರೆ, ಸೊ ನಿಮ್ಗೆ ಎಂಥವೆಲ್ಲ ಇನ್ಫಾರ್ಮೇಷನ್ಗಳನ್ನು ತಿಳ್ಕೊಬೇಕಾಗಿದ್ದರೆ, ಪ್ರತಿಯೊಂದು ನೀವು ಜಾಬ್ಗೆ ಟ್ರೈ ಮಾಡ್ತಾ ಇದ್ದರೆ, ಜಸ್ಟ್ ಈಗ ನಾನು SSLC ಮುಗಿಸಿದ್ದೀನಿ, ಸೊ PUC ಮುಗಿದಿದೆ, ಸೊ ಡಿಗ್ರಿ ಮುಗಿದಿದೆ ಅಂತ ಅಂದವ್ರು ಯಾರಾದರೂ ಇದ್ದರೆ ಹೇಳ್ತಾ ಇದ್ದೀನಿ, ನಮ್ಮ ಯೂಟ್ಯೂಬ್ ಚಾನಲ್ 100% ನಿಮ್ಗೆ ಯೂಸ್ ಆಗ್ತಾಯಿದೆ. ಸೊ ಹಿಂದಿನ ವಿಡಿಯೋಗಳನ್ನು ನೋಡ್ಕೊಳ್ರಿ. ಯಾವುದೇ ಒಂದು ಅಪ್ಡೇಟನ್ನು ಕೊಡ್ತಾ ಇದ್ದೀವಪ್ಪ ಅಂತಂದ್ರೆ ನಿಮ್ಗೆ ಯೂಸ್ ಆಗುವಂಥ ಅಪ್ಡೇಟನ್ನು ಮಾತ್ರ ನಾವು ಇದರಲ್ಲಿ ನೀಡ್ತಾ ಇದ್ದೀವಿ. ಸೊ ನೀವು ಜಾಬಿಗೆ ಹೋಗ್ಬೇಕಂತಂದರೆ ಅವ್ರ ಮಾಹಿತಿಗಳನ್ನು ತಿಳ್ಕೊಬೇಕು. ಆ ಮಾಹಿತಿಗಳನ್ನು ತಿಳ್ಕೊಬೇಕು ಅಂದ್ಕೊಂಡಿದ್ರೆ ಇಂಥ ಯೂಟ್ಯೂಬ್ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ರಿ. ಈಗಾಗಲೇ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಾವು ಕೊಡುವಂಥ ಇನ್ಫಾರ್ಮೇಷನ್ಗಳಿಂದಲ್ಲ ನಿಮ್ಗೆ ಸಡನ್ನಾಗಿ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಇರ್ತಾವೆ. ಡೈಲಿ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ನೀಡ್ತಾ ಇರ್ತೀವಿ. ನೋಡ್ಕೋಬೋದು, 14/3/2024ರಿಂದ 14/4/2024 ಒಂದು ತಿಂಗಳವರೆಗೆ ನಿಮ್ಗೆ ಟೈಮಿಂಗ್ ಕೂಡ ಇದೆ. ನೆಕ್ಸ್ಟ್ ಇದರಲ್ಲಿ ಎಷ್ಟು ಹುದ್ದೆಗಳು, ಶೀಘ್ರ ಲಿಪಿಗಾರ ಗ್ರೇಡ್ ಅಂದ್ರೆ ಸ್ಟೆನೋಗ್ರಾಫರ್ ಗ್ರೇಡ್ 3 ಅಂತ ಹೇಳಿ ಇದರಲ್ಲಿ ಇರ್ತಕ್ಕಂಥ ಹುದ್ದೆಗಳು 5 ಹುದ್ದೆಗಳದಾವು. ಅದರಲ್ಲಿ ವರ್ಗೀಕರಣ ಮಾಡಿದಾರ. ಸಾಮಾನ್ಯ ಒಂದು ಪೋಸ್ಟು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲದರಲ್ಲಿ ಕೂಡ ಸಪ್ರೇಟಾಗಿ ಸಪ್ರೇಟಾಗಿ ಹುದ್ದೆಗಳನ್ನ ಬಿಡುಗಡೆಯನ್ನು ಮಾಡಿದಾರೆ. ಇದಕ್ಕೂ ಕ್ವಾಲಿಫಿಕೇಷನ್ ಶೈಕ್ಷಣಿಕ ಅರ್ಹತೆಯನ್ನು ಕೊಟ್ಟಿದ್ದಾರೆ. PUC, second PUC ಮುಗಿದಿರ್ಬೇಕಾಗುತ್ತೆ. ಮತ್ತು diploma in commercial CP ಯಾರಾದರೂ ಮುಗಿಸಿದ್ರಪ್ಪ ಅಂತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಿಲಿಟಿ ಇರ್ತೀರಿ. ಅದೇ ಥರನಾಗಿ ಅದರಲ್ಲಿ ಅರ್ಹತಾ ಪರೀಕ್ಷೆ ಯಾವ ಥರ ಇರ್ತೈತಿ, 120 ಕ್ವಶನ್ಸ್ಗಳಿರ್ತಾವೆ. ಅವೆಲ್ಲ ನಿಮ್ಗೆ ಇದನ್ನು ಟೈಪಿಂಗದ್ದು ಯಾವ ಥರ ಅಂದರೆ, ಈಗ ನೀವು CP ಒಳಗೆ ಜಾಸ್ತಿ ಟೈಪಿಂಗ್ ಇರ್ತೈತಿ, ಆ ಟೈಪಿಂಗ್ ಕೋರ್ಸನ್ನು ಮುಗಿಸಿದವರಿಗೆ ಮಾತ್ರ ಇದು ಈಸಿ ಆಗುತ್ತೆ. ನೆಕ್ಸ್ಟ್ ಅದೇ ಥರನಾಗಿ ಬೆರಳಚ್ಚುಗಾರ ಟೈಪಿಸ್ಟ್ ಅಂತೇಳಿ ಟೈಪಿಸ್ಟಿಗೆ ಇರ್ತಕ್ಕಂಥ ಹುದ್ದೆಗಳು ಕೇವಲ ಒಂದೇ ಒಂದು ಹುದ್ದೆ ಐತಿ, ಅದಕ್ಕೂ ಕೂಡ ನೀವು ಹಾಕ್ಬೋದು. ಅದು ಯಾರಪ್ಪ ಅಂತಂದ್ರೆ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ. ಅದಕ್ಕೂ ಕೂಡ ಕ್ವಾಲಿಫಿಕೇಷನನ್ನು ಕೊಟ್ಟಿದ್ದಾರೆ. PUC ನಿಮ್ದು ಮುಗಿದಿರ್ಬೇಕಾಗುತ್ತೆ, ಅಥವಾ CP commercial practice diploma ಆದರೂ ನೀವು ಮುಗಿಸಿರ್ಬೇಕಾಗುತ್ತೆ. ನೆಕ್ಸ್ಟ್ ಅದೇ ಥರನಾಗಿ ಪ್ರೊಸೆಸ್ ಸರ್ವರ್ ಅಂತ ಹೇಳಿ ಆದೇಶ ಜಾರಿಕಾರರು, ಇದರಲ್ಲಿ ಇರ್ತಕ್ಕಂಥ ಹುದ್ದೆಗಳು 2 ಹುದ್ದೆಗಳಿದಾವೆ. ಇದಕ್ಕೂ ಕೂಡ ನೀವು ಕ್ವಾಲಿಫಿಕೇಷನ್ ಏನು ಬೇಕಾಗುತ್ತಪ್ಪ ಅಂತಂದ್ರೆ, ಇದಕ್ಕೂ SSLC ಮುಗಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಮತ್ತು ಡ್ರೈವಿಂಗ್ ಲೈಸೆನ್ಸನ್ನು ಬೇಕಾಗುತ್ತೆ. ಬ್ಯಾಡ್ಜ್, ಹೆವಿ ಬ್ಯಾಡ್ಜ್ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಯಾರ್ದೈತೆ ನೋಡಿರಿ, ಅವರು ಈ ಅಪ್ಲಿಕೇಶನ್ಗೆ ಹಾಕಕ್ಕೆ ನೀವು ಎಲಿಜಿಬಿಲಿಟಿ ಇರ್ತೀರಿ. ನೆಕ್ಸ್ಟ್ ಅದೇ ಥರನಾಗಿ ಪ್ಯೂನ್ಗೆ ಯಾರೆಲ್ಲ ಹಾಕ್ಬೋದು ಅಂತ ನೀವು ಕರೆಕ್ಟಾಗಿ ತಿಳ್ಕೊಳ್ರಿ. ಟೋಟಲಾಗಿ 33 ಹುದ್ದೆಗಳಿದಾವೆ. 33 ಹುದ್ದೆಗಳಲ್ಲಿ ನೀವು ಎಲ್ಲರಿಗೂ ಕೂಡ ಇದರಲ್ಲಿ ವೇಕೆನ್ಸಿಗಳು ಸಿಗ್ತಾವೆ. ಸಾಮಾನ್ಯ ವರ್ಗದವರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಪ್ರವರ್ಗ 2A, 2B, 3B ಎಲ್ಲರಿಗೂ ಕೂಡ ಇದರಲ್ಲಿ ಹುದ್ದೆಗಳಿದಾವೆ. ಸೊ ಇದಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕಾಗುತ್ತಪ್ಪ ಅಂತಂದ್ರೆ, ಕೇವಲ 10ನೇ ತರಗತಿ ಮುಗಿಸಿದ್ರಪ್ಪ ಅಂತಂದ್ರೆ ನೀವು ಸಾಕು. ಇದಕ್ಕೆ 10ನೇ ತರಗತಿ ಮುಗಿದವರು ಕೂಡ ಇದಕ್ಕೆ ಅಪ್ಲಿಕೇಶನನ್ನು ಹಾಕೋಕೆ ಎಲಿಜಿಬಿಲಿಟಿ ಇರ್ತೀರಿ. ಈಗಾಗಲೇ ಹೋಗ್ರಿ ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲಿಕೇಶನನ್ನು ಹಾಕ್ಕೊಳ್ರಿ. ಸೊ ಇದ್ರದ್ದು ಕಟಪ್ಪನ್ನು ಕೇಳ್ತೀರಿ, ಎಷ್ಟು ನಿಂದಿರ್ಬೋದು ಇದು SLC ಹಾಕಿರ್ತೀವಲ್ಲ ಆ ಕಟಪ್ ಅಂತ ಹೇಳ್ಸಿಂದ. ಸೊ ಕಟಪ್ ಹೇಳೋಕ್ಕಾಗಲ್ಲ ಎಷ್ಟು ನಿಂದಿರ್ತದೆ ಅಂತ ಹೇಳ್ಕೇಸಿಂದ, ಡಿಪೆಂಡ್ ಅಪಾನ್ ಅಪ್ಲಿಕೇಶನ್ ಮೇಲೆ, ಡಿಪೆಂಡ್ ಅಪಾನ್ ಅಲ್ಲಿ ಕೋರ್ಟ್ ಇದ್ರ ಮೇಲೆ ಅವ್ರು ಯಾವ ಥರ ಕಟಪ್ ನಿರ್ಧರಿಸ್ತಾರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಕಟಪ್ ಲಿಸ್ಟನ್ನು ಬಿಟ್ಟಿರ್ತಾರೆ, ಆ ಲಿಸ್ಟನ್ನು ನೀವು ಚೆಕನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಅಪ್ಲಿಕೇಶನ್ ಫೀಸ್ ಎಷ್ಟಿರ್ತಪ್ಪ ಅಂತಂದ್ರೆ 2A, 2B, 3A, ಆ 3Bದವ್ರಿಗೆ 300 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಅದೇ ಥರನಾಗಿ ಇನ್ನುಳಿದ SC STದವ್ರಿಗೆ ಐತಿ 250 ರೂಪಾಯಿ ಅಪ್ಲಿಕೇಶನ್ ಫೀಸನ್ನು ಇರ್ತದೆ. ಸೊ ಈ PDFನಲ್ಲಿ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಸೊ ಯಾರಾದರೂ ಈ PDFನ್ನು ನೋಡ್ಕೋಬೇಕು ಅಂದ್ಕೊಂಡಿದ್ರೆ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Telegram ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಜಾಯಿನ್ ಆದ್ರಪ್ಪ ಅಂತಂದ್ರೆ ಈ PDFನ್ನು ಅಲ್ಲಿ ಶೇರನ್ನು ಮಾಡಿರ್ತೀನಿ. ಸೊ ಯಾರಾದರೂ ನಮ್ಮ ವಿಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇದ್ದರೆ ಸ್ನೇಹಿತರೆ, ನನ್ನ ರಿಕ್ವೆಸ್ಟ್, ಈ ವಿಡಿಯೋನ ಒಂದು ಲೈಕ್ ಕೊಡಿರಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ತಲುಪುವ ಹಾಗೆ ಶೇರ್ ಮಾಡಿರಿ. ಕೆಳಗಿರೋ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ನೋಟಿಫಿಕೇಷನ್ ಅಂತ ಕೊಟ್ಕೊಂಡ್ರೆ ನಾವು ಪ್ರತಿಯೊಂದು ಕೊಡುವಂಥ ಇನ್ಫಾರ್ಮೇಷನ್ಗಳು ನಿಮ್ಮ ಮುಂದೆ ಬರ್ತಾ ಇರ್ತಾವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ. Jai Hind, ಜೈ ಕರ್ನಾಟಕ.